ಅಲ್ಲ ಸಂಗೀತ, ಇಷ್ಟೆಲ್ಲ ಹುಡುಕ್ತಾ ಇದ್ದೀವಿ, ರಾಜು ಇದಾನಾ ಇಲ್ವಾ ಅಥವಾ ಅವನ ಪಾಂಡುರಂಗನ ರಾಜುನ ಅಂತ ನಾವು ತಿಳ್ಕೊಬೇಕು ಅಲ್ಲ. ಮೊದಲಿಂದನೂ ರಾಜು ಇದಾನ? ನಿಮಗೇನಾದರೂ ಗೊತ್ತಾ ಅವರಿಬ್ಬರಿದಾರ ಅಂತ ಹೇಳಿ?
ಇಲ್ಲ ಅಕ್ಕ, ನಂಗೂ ಗೊತ್ತಿಲ್ಲ. ಮಧು ಮೊನ್ನೆ ಹೇಳಿದಾಗಲೇ ನನಗೂ ಗೊತ್ತಾಗಿರೋದು. ಇಲ್ಲ ಅಂದ್ರೆ ನಾವು ಯಾವಾಗಲೂ ಅವರನ್ನ ನೋಡೇ ಇಲ್ಲ ಅಕ್ಕ. ಅವಳು ನಿಜ ಹೇಳಿದ್ಲು, ಸುಳ್ಳು ಹೇಳಿದ್ಲು, ಅಥವಾ ಅವನೇ ಅವಳನ್ನ ನಂಬಿಸಿದಾನೋ ಗೊತ್ತಿಲ್ಲ ಅಕ್ಕ. ಏನಾದ್ರೂ ರಾಜುನೇ ಮಧುಗೆ ಸುಳ್ಳು ಹೇಳಿರ್ಬೋದು. ಅವನೇ ಪಾಂಡುರಂಗ, ಅವನೇ ರಾಜು ಆಗಿರ್ಬೋದು ಅಕ್ಕ. ಡಬಲ್ ಗೇಮ್ ಆಡ್ತಾ ಇದ್ದಾನೆ ಅಂತ ಅನ್ಸುತ್ತೆ ಅಕ್ಕ. ಒಬ್ನೇ ಇಟ್ಕೊಂಡು ಎರಡು ತರ ಆಟನೂ ಆಡ್ತಾ ಇರ್ಬೋದಲ್ವಾ ಅಕ್ಕ? ನಾವೊಂದು ಇವಾಗ ದೇವಸ್ಥಾನಕ್ಕೆ ಇಲ್ಲಿ ಬಂದಿದ್ದೀವಿ. ಈ ಊರಲ್ಲಿ ಇದು ರಾಜು ಅವ್ರ ಊರೇ. ಇಲ್ಲಿ ನಾವು ಕೇಳ್ಬೇಕಕ್ಕ, ಅವರು ಅವಳಿ ಜವಳಿನ ಅಥವಾ ಪಾಂಡುರಂಗ ಮತ್ತೆ ರಾಜು ಇಬ್ರು ಒಬ್ರೇನಾ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಂಡೇ ತಿಳ್ಕೊಬೇಕು ಅಕ್ಕ. ತಿಳ್ಕೊಳ್ದೆ ನಾವು ಹೋಗೋದೇ ಬೇಡ. ಏನಂತೀಯ ಸಂಜು?
ಹೌದು ಅಕ್ಕ, ನನಗೂ ಮೀನಾಕ ಹಾಗೆ ಅನ್ನಿಸ್ತಾ ಇದೆ. ಟ್ರೈ ಮಾಡೋಣ ಅಕ್ಕ. ನಾನು ಈ ಕಡೆ ಎಲ್ಲ ನನಗೆಲ್ಲ ಪರಿಚಯ ಇಲ್ಲ. ಸ್ವಲ್ಪ ಯಾರೋ ಒಬ್ಬ ಫ್ರೆಂಡ್ ಇದ್ದ, ಅವನನ್ನು ಕೇಳ್ತೀನಿ. ಅವ್ನು ಸ್ವಲ್ಪ ಇಲ್ಲೆಲ್ಲ ಇರುವಂಥ ಮನೆಗಳಿಗೆ ಬೇಕಿದ್ರೆ ನಮ್ಮನ್ನ ಕರ್ಕೊಂಡು ಹೋಗಿ ಕೇಳಿ ಬರ್ತಾನೆ.
ಸರಿಯಪ್ಪ, ಅಷ್ಟೇ ಮಾಡೋಣ. ಇವಾಗ ಸಂಗೀತ, ಸ್ವಲ್ಪ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಇಲ್ಲಿಂದ ಹೋಗೋಣ.
ಸರಿ ಅಕ್ಕ, ಹಾಗೆ ಆಗಲಿ. ಮೀನಕ್ಕ, ನೀನು ಹೋಗ್ಬಾ, ನಾನು ಸ್ವಲ್ಪ ಹೊರಗಾಗಿದ್ದೀನಿ, ನಾನು ಇಲ್ಲೇ ನಿಂತ್ಕೊಂಡಿರ್ತೀನಿ. ನೀನು ಹೋಗ್ಬಾ ಅಕ್ಕ. ಸಂಜು, ನೀನು ಹೋಗಿ ಬರೋಗು.
ಸರಿ ಸಂಗೀತ, ನೀನು ಇಲ್ಲೇ ಇರ್ತೀಯಾ?
ಹಾಂ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ಬನ್ನಿ. ಅಕ್ಕನ ಜೊತೆ ನೀನು ಹೋಗು.
ಸರಿ ಆಯಿತು, ನಡಿಯಕ್ಕ ಹೋಗೋಣ.
ಈ ಪುಟ್ಟಿ, ನಿನ್ನನ್ನು ಒಂದು ಮಾತೇನೋ ಕೇಳಬೇಕು, ಸ್ವಲ್ಪ ನಿಂಗೆ ಗೊತ್ತಿದ್ರೆ ಹೇಳ್ತೀಯಾ? ಏನಕ್ಕ? ಅದು ಇಲ್ಲಿ ರಾಜು ಅಂತ ಇದಾರಲ್ಲ, ಪಾಂಡುರಂಗ ಮತ್ತೆ ರಾಜು ಅಂತ ಹೇಳಿ, ಅಣ್ಣ ತಮ್ಮ ಅವಳಿ ಜೋಳಿ, ಅವ್ರ ಮನೆ ಎಲ್ಲಿ ಬರುತ್ತೆ? ನಂಗೆ ಗೊತ್ತಿಲ್ಲ ಅಕ್ಕ, ನಂಗೆ ಆ ಥರದವ್ರು ಯಾರು ಗೊತ್ತಿಲ್ಲ ಅಕ್ಕ. ನೀವು ಬೇಕಿದ್ರೆ ದೊಡ್ಡವ್ರನ್ನ ಯಾರನ್ನಾದ್ರೂ ಕೇಳಿ ಅಕ್ಕ, ನನ್ಗೆಲ್ಲ ಗೊತ್ತಿಲ್ಲ ಅಕ್ಕ. ನಾವಿನ್ನು ಚಿಕ್ಕ ಮಕ್ಕಳಲ್ವಾ, ಹಂಗಾಗಿ ನಮ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಅಲ್ಲಿ ಅಜ್ಜ ಅದು ಯಾರಾದ್ರೂ ಇರ್ತಾರಲ್ಲ ಹೊರಗಡೆ, ಅವ್ರನ್ನ ಕೇಳಿ ಅಕ್ಕ, ಅವ್ರಿಗೆ ಗೊತ್ತಿರತ್ತೆ. ಸರಿ ಪುಟ್ಟ, thank you.
Sanju, ನೀವೇ ನನಗೆ ಹೆಲ್ಪ್ ಮಾಡಬೇಕು. ಹೇಗಾದರೂ ಮಾಡಿ ನಮ್ಮ ಮಧುನ ಕಾಪಾಡೋಕ್ಕೆ ನೀವು ಹೆಲ್ಪ್ ಮಾಡಲೇಬೇಕು ಸಂಜು.
ಅಕ್ಕ, ನಿನ್ನ ಅಕ್ಕ ಅಂತ ಕರೆದಾಗಿದೆ ಅಕ್ಕ. ನನಗೆ ಅಕ್ಕ ಅಂತ ಯಾರೂ ಇಲ್ಲ, ನಿಮ್ಮನ್ನ ಅಕ್ಕ ಅಂತ ಕರೆದಿದ್ದೀನಿ. ಇನ್ಮೇಲೆ ನೀವೇ ನನ್ನ ಅಕ್ಕ. ನಿಮ್ಮ ಅಕ್ಕ ಕೇಳಿರೋ ಒಂದು ಮಾತನ್ನ ನಾನು ಈಡೇರಿಸಿದ್ರೆ ನಾನೆಂತ ತಮ್ಮ? ನಾನು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೀನಿ ಅಕ್ಕ. ಹಾಗಾಗಿ ನೀವು ಹೇಳಿರೋ ಮಾತನ್ನ ನಾನು ನಡೆಸ್ಕೊಟ್ಟೇ ಕೊಡ್ತೀನಿ ಅಕ್ಕ. ಇಲ್ಲ ನನಗೆ ಇಲ್ಲ, ನನಗೆ ಅಕ್ಕ ಅನ್ನೋ ಸ್ಥಾನನ ಕೊಟ್ಟಿದ್ದೀರಾ. ಅಕ್ಕ ಅನ್ನೋ ಒಂದು ಸ್ಥಾನನ ನೀವು ಫುಲ್ಫಿಲ್ ಮಾಡಿದ್ದೀರಾ. ಅಂದರೆ ಒಂದು ನನಗೆ ಅಕ್ಕನಾಗಿ ನಿಂತು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ನಾನು ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತೀನಿ. ನನ್ನನ್ನು ತಮ್ಮ ಅಂತ ಕರೆಯೋದಕ್ಕೆ ಯಾರೂ ಇರಲಿಲ್ಲ, ಇವಾಗ ನೀವು ಕರಿತಿದ್ದೀರಲ್ಲ, ನನಗೆ ಅಷ್ಟೇ ಸಾಕು ಅಕ್ಕ. ನಿಮಗೆ ನಾನು ಹೆಲ್ಪ್ ಮಾಡಿದೆ ಮತ್ತೆ ಯಾರಿಗೆ ಹೆಲ್ಪ್ ಮಾಡಲಿ ಅಕ್ಕ? ಬಾ ಮೀನಕ್ಕ, ಹೋಗೋಣ.
ನೀನು ಬಂದಿರೋದು ನನ್ನ ತಮ್ಮನೇ ಬಂದಿರೋ ಆಗಿದೆ. ಬಿಕ್ಕಿನ ಕರೆಸಿದ್ರೆ ಅವನು ಕೂಡ ನನಗೆ ಹೆಲ್ಪ್ ಮಾಡಿದ್ದ ಅಂತ ಅನಿಸ್ತಾ ಇದೆ. ಅವನ್ನ ನಾನು ಕರೆಸ್ಬೇಕಾಗಿತ್ತು, ಕರೆಸ್ದೆ ನಾನು ತಪ್ಪು ಮಾಡಿದೆ ಅಂತ ಅನಿಸುತ್ತೆ.
ವಿಕ್ಕಿನ? ವಿಕ್ರಮು ಮೀನಾಕ ಅವ್ರ ತಮ್ಮನ? ನಾನು ಪ್ರೀತಿ ಮಾಡ್ತಾ ಇರೋದು ಅವನನ್ನೇ ಅಲ್ವಾ? ಅಯ್ಯೋ, ಅಕ್ಕ ಏನಾದರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ?
ಸಂಗೀತ, ಏನು ಯೋಚನೆ ಮಾಡ್ತಾ ಇದೆಯಾ? ಇಲ್ಲಿ ಯಾರಾದ್ರೂ ಕೇಳಿದ್ಯಾ?
ಕೇಳಿದೆ ಮೀನಾಕ, ಆದ್ರೆ ಇಲ್ಲಿ ಯಾರು ನೋಡಿಲ್ಲ ಅಂತ ಇದ್ದಾರೆ. ಅಲ್ಲಿ ಹೊರಗಡೆ ಹೋಗಿ ಕೇಳೋಣ ಬನ್ನಿ ಅಕ್ಕ. ಸ್ವಲ್ಪ ಸುತ್ತಮುತ್ತ ಗುಡಿ ಸುತ್ತಮುತ್ತ ನೋಡೋಣ, ಯಾರಾದ್ರೂ ಸಿಕ್ಕಿದ್ರೆ ಕೇಳೋಣ, ಇಲ್ಲ ಅಂದ್ರೆ ನಾವು ಹೋಗಿ ಹುಡ್ಕೋಣ ಅಕ್ಕ. ಎಲ್ಲೆಲ್ಲಿ ಅವರು ಹಳೆ ಮನೆಗಳಿದೆಯಲ್ಲ ಅಲ್ಲಿ ಹೋಗಿ ಎಲ್ಲ ಕೇಳೋಣ. ಇದೇ ಅವ್ರ ಊರು ಅನ್ನೋದು ನನಗೆ ಮಾತ್ರ ಪಕ್ಕ ಗೊತ್ತು ಅಕ್ಕ. ರಾಜುನೇ ಒಂದ್ಸರಿ ಹೇಳಿದ್ದ, ಇಲ್ಲಿ ಕೇಳ್ಬೇಕು ಅಕ್ಕ, ಅವ್ನು ನಿಜ ಹೇಳಿದಾನ ಸುಳ್ಳು ಹೇಳಿದಾನ ಅಂತ ಗೊತ್ತಾಗತ್ತೆ ಅಕ್ಕ.
ಹೌದಾ ಸಂಗೀತ? ಸರಿ ಸಂಗೀತ, ನಡೀರಿ ಹೋಗೋಣ.
ಅಕ್ಕ, ವಿಕ್ಕಿ ವಿಕ್ರಮ್ ನಿಮ್ಮ ತಮ್ಮನ ಅಕ್ಕ?
ಹೌದು ಸಂಗೀತ, ವಿಕ್ಕಿ ಅಂದರೆ ವಿಕ್ರಮ್ ನನ್ನ ತಮ್ಮ. ಅವನು ಇವಾಗ ಬೆಂಗಳೂರಲ್ಲೇ ಎಜುಕೇಷನ್ ಮಾಡ್ತಾ ಇದ್ದಾನೆ. ಇಲ್ಲೇ ಇದ್ದಾನೆ, ಅಮ್ಮ ಒಬ್ಬರೇ ಇದ್ದಾರೆ ಅಲ್ಲಿ. ಹೋಗೋದು ಬರೋದು ಮಾಡ್ತಾನೆ, ಒಂದೊಂದು ಸಾರಿ ವಾರದಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ, ಒಂದೊಂದು ಸಾರಿ ಇಲ್ಲೇ ಇರ್ತಾನೆ. ಹೀಗೆ ಮಾಡ್ತಾನೆ ಅವನು. ಯಾಕೆ ಅವನ ಬಗ್ಗೆ ಕೇಳ್ತಾ ಇದೆಯಾ? ನಿಂಗೇನಾದರೂ ಗೊತ್ತಾ ಅವನ ಬಗ್ಗೆ?
ಹೌದಕ್ಕ ಗೊತ್ತು, ಅವನು ಕೂಡ ನನ್ನ ಫ್ರೆಂಡೇ. ಅದಕ್ಕೆ ನೀವು ಅಂದ್ರಲ್ಲ ಸಂಜೆ ಮುಂದೆ ಅವಾಗಲೇ ಗೊತ್ತಾಗಿದ್ದು, ಅದಕ್ಕೆ ಕೇಳಿದೆ ಅಕ್ಕ. ಬನ್ನಿ ಅಕ್ಕ ಹೋಗೋಣ, ಇಲ್ಲೇ ನಿಂತು ಮತ್ತೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ಎಷ್ಟಾದ್ರೂ ನಾವು ಮಧುನ ಕಾಪಾಡಲೇಬೇಕು ಅಕ್ಕ.
ಹೌದು, ಕಾಪಾಡಲೇಬೇಕು, ಇಲ್ಲಾಂದರೆ ಮಧುನ ಜೀವನ ಹಾಳಾಗುತ್ತೆ. ನಡೀರಿ ಹೋಗೋಣ. ಅಣ್ಣ, ಅಣ್ಣ, ನಿಮ್ಮನ್ನೇ ನಿಮ್ಮನ್ನೇ. ಅದು ಅಣ್ಣ, ಇಲ್ಲಿ ನಿಮಗೆ ರಾಜು ಅನ್ನೋರ್ ಬಗ್ಗೆ ಏನಾದರೂ ಗೊತ್ತಾ ಅಣ್ಣ?
ಇಲ್ಲಮ್ಮ, ನಾನು ಬೇರೆ ಊರಿಂದ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ. ನನಗೆ ರಾಜ ಅಂತ ಹೇಳಿ ಯಾರು ಗೊತ್ತಿಲ್ಲ ಅಮ್ಮ. ಯಾಕಮ್ಮ, ಏನಾದರೂ ಆಯ್ತಾ? ಯಾರಾದರೂ ಕಳ್ಕೊಂಡಿದ್ದಾರಾ?
ಹಾಗೇನಿಲ್ಲ ಅಣ್ಣ, ಅದು ಅವರು ಇದೇ ಊರಿನವ್ರು ಅಂತ ಅಂದರು, ಅವ್ರ ಮನೆ ನಮಗೆ ಸಿಗ್ತಾ ಇರಲಿಲ್ಲ, ಅದಕ್ಕಾಗಿ ಕೇಳಿದ್ರೆ ಆಯಿತು ಅಂತ ಕೇಳಿದೆ ಅಣ್ಣ. Thanks ಅಣ್ಣ, ನಾನು ಬರ್ತೀನಿ ಅಣ್ಣ.
ಸರಿ ಅಮ್ಮ, ಆಯಿತು.
ಸಂಗೀತ, ಸಂಜು ಆ ಕಡೆ ಹೋಗಿದ್ದಾರೆ, ಅವ್ರನ್ನ ಕೇಳಬೇಕು ಯಾರಾದರೂ ಏನಾದರೂ ಹೇಳಿದ್ರಾ ಅಂತ ಹೇಳಿ. ಏನು ರಾಜನ ಬಗ್ಗೆ ನಮಗೆ ಏನಾದರೂ ಕ್ಲೂ ಸಿಗುತ್ತಾ ಇಲ್ವಾ? ಸಿಕ್ಕರೆ ಚೆನ್ನಾಗಿರುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ರೋ, ಪ್ಲೀಸ್ ಎಲ್ರಿಗೂ ಒಂದೇ ರಿಕ್ವೆಸ್ಟು, ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಿಮ್ಮ ಈ ಪ್ರೀತಿ ಮೀನಾಗೆ ನೀವು ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಮೀನಾ ಕಡೆಯಿಂದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನ ನಾನು ಹೇಳ್ತೀನಿ. ಇನ್ನೊಂದೇನೆಂದರೆ, ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಯಾರು ಲೈಕ್ ಮಾಡದೆ ಹೋಗಬೇಡಿ. ಹಾಗೆ ನಿಮ್ಗೆ ಇಷ್ಟ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದೇನು ಅಂತಂದರೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ನಾನು ಪದೇ ಪದೇ ಕೇಳೋದು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ದಾರಿ ತಪ್ಪಿದ ಮಗ ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅತ್ತೆ ಸೊಸೆ ಜಂಜಾಟನೂ ಬರುತ್ತೆ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಈ ವಿಡಿಯೋನ ಫಸ್ಟ್ ಬಿಟ್ಟು ಆಮೇಲೆ ಆ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡು ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಈ ದಾರಿ ತಪ್ಪಿದ ಮಗ ಸ್ವಲ್ಪ ಮುಂದೆ ಹೋಗ್ತಾ ಇದೆಯಲ್ಲ, ಹಾಗೆ ಇದನ್ನು ಸ್ವಲ್ಪ ಮಧು ಸಿಗೋವರೆಗೂ, ಅಂದರೆ ಮಧುನ ಕಾಪಾಡೋವರೆಗೂ ಮೀನಾ ಯಾವ ರೀತಿ ಕಾಪಾಡ್ತಾಳೆ ಅನ್ನೋದನ್ನು ನೀವು ನೋಡಬೇಕು. ಅದೇ ಇಲ್ಲಿ ಟ್ವಿಸ್ಟ್ ಇರೋದು. ಸೊ ಹಾಗಾಗಿ ಈ ವಿಡಿಯೋನೇ ಮಾಡ್ತಾ ಇರೋದು. ಅತ್ತೆ ಸೊಸೆ ಜಂಜಾಟನೂ ಬರುತ್ತೆ. ಇನ್ನೂ ಅತ್ತೆ ಸೊಸೆ ಫುಲ್ಲು ಅವ್ರದ್ದಿಬ್ಬರದ್ದು ಜಗಳ ಇರುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇದೆ, ಅದು ಬರುತ್ತೆ. ಇವಾಗ ಮತ್ತೆ ಸೊಸೆ ಹೇಗೆ ತಿರುಗಿ ಬಿದ್ದಿದ್ಲು, ಹಾಗೆ ಇವಾಗ ಅವ್ರ ಮಾವ ಕೂಡ ಸೊಸೆಗೆ ತಿರುಗಿ ಬೀಳ್ತಾರೆ. ಇಷ್ಟು ದಿನ ಅವರು ಚಲೋನೇ ಇದ್ರು, ಇನ್ಮೇಲೆ ಅವರು ಕೂಡ ಏನು ರುಕ್ಮವ್ವ ಇದ್ದಾಳಲ್ಲ, ಅವ್ರಿಗೆ ತಿರುಗಿ ಬೀಳೋ ರೀತಿ ಅದು ಒಂದು ಸ್ಟೋರಿ ಇದೆ. ತುಂಬ ಚೆನ್ನಾಗಿದೆ. ಯಾವ ರೀತಿ ಅತ್ತೆ ಮಾವ ಸೊಸೆ ಕಾಟ ಹೇಗಿರುತ್ತೆ, ಸೊಸೆ ಹೇಗೆ ತಡ್ಕೋತಾಳೆ ಅತ್ತೆ ಮಾವನ ಕಾಟ, ಮತ್ತು ಅಂದರೆ ಇವಾಗ ಏನಂತೀರ ವಾರ್ಗಿತಿ ಕಾಟ ಮತ್ತು ವಾರ್ಗಿತಿ ಗಂಡನ ಕಾಟ ಹೇಗೆ ತಡ್ಕೋತಾಳೆ ಅಂತ ಹೇಳಿ ಅದರಲ್ಲಿ ಕಥೆಯಲ್ಲಿ ಬರುತ್ತೆ. ಪ್ಲೀಸ್ ಎಲ್ಲರೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್, ಎಕ್ಸ್ಕ್ಯೂಸ್ ಮೀ ಮೇಡಮ್, ನೀವು ಯಾರ್ದೋ ಬಗ್ಗೆ ಕೇಳ್ತಾ ಇದ್ರಿಯಲ್ಲ, ಯಾರ ಬಗ್ಗೆ ಕೇಳ್ತಾ ಇದ್ರಿ? ಅಣ್ಣನ ಕೇಳ್ತಾ ಇದ್ರಲ್ಲ, ನಾನು ಕೇಳಿಸ್ಕೊಂಡೆ. ನಿಮಗೆ ಯಾರು ಬೇಕಾಗಿತ್ತು ಮೇಡಮ್?
ಅದು ರಾಜು ಅಂತ ಹೇಳಿ. ಇಲ್ಲಿ ರಾಜು ಅಂತ ಯಾರಾದರೂ ಟ್ವಿನ್ಸ್ ಇದ್ದಾರಾ? ಅಂದರೆ ಅವಳಿ ಜೋಳಿ ಮಕ್ಕಳು ಯಾರಾದರೂ ಇದ್ದಾರಾ? ಅಂದರೆ ದೊಡ್ಡವರು ಇವಾಗ ಕಾಲೇಜ್ಗೆ ಹೋಗ್ತಾ ಇದ್ರು. ಹಿಂಗೆ ಯಾರಿಗೆ ನಿಮ್ಮ ಥರ ಇರೋ ಹುಡುಗ ನೋಡಿ, ನೀವೇನಾದರೂ ನೋಡಿದ್ದೀರಾ ಬ್ರದರ್?
ಅವಳಿ ಜೋಳಿ ರಾಜು ಮತ್ತು ಪಾಂಡುರಂಗ ಅನ್ನೋರು ಇದ್ದಂಗಿತ್ತು ಅಕ್ಕ ಇಲ್ಲಿ. ಆದರೆ ಅವ್ರ ಮನೆ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಹೊರಗಡೆ ಅಜ್ಜಿ ಇದಾರಲ್ಲ, ಅವರು ಅವ್ರ ರಿಲೇಟಿವ್ ಆಗಬೇಕು. ನೀವು ಹೋಗಿ ಅವರನ್ನ ಕೇಳಿ, ಅವ್ರು ಹೇಳ್ತಾರೆ.
ಅದು ಅಣ್ಣ, ಅವರು ನಿಜವಾಗ್ಲೂ ಇಬ್ರು ಇದ್ದಾರಾ? ಅವರು ನಿಜವಾಗ್ಲೂ ಇಬ್ಬರಾ ಅಥವಾ ಒಬ್ಬರೇ ಎರಡು ಹೆಸರನ್ನ ಇಟ್ಕೊಂಡಿದ್ದಾರಾ?
ಅದು ನನಗೆ ಗೊತ್ತಿಲ್ಲ ಅಕ್ಕ, ಅಲ್ಲಿ ಹೊರಗಡೆ ಕೇಳಿ. ಅವರು ಯಾವಾಗಲೂ ಒಬ್ಬನಿನ್ನೇ, ನಾನು ಒಬ್ಬನ್ನೇ ನೋಡಿರೋದು. ಅವರಿಬ್ರು ಒಂದೇ ಥರ ಇರೋದಕ್ಕೆ ಯಾವಾಗ ಯಾರು ನೋಡ್ತೀವಿ, ಯಾರ ಹೆಸರು ಅವ್ರ ಹೆಸರಟ್ಟೇ ಹೇಳ್ತಿದ್ರು, ಅದಷ್ಟೇ ಗೊತ್ತು. ಆದರೆ ಇಬ್ಬರನ್ನೂ ನಾನು ಯಾವಾಗಲೂ ಒಂದೇ ಸಾರಿ ನೋಡೇ ಇಲ್ಲ ಅಕ್ಕ. ಅದಕ್ಕಾಗಿ ಅಲ್ಲಿ ಹೊರಗಡೆ ಅಜ್ಜಿ ಇದಾರಲ್ಲ, ಅವ್ರನ್ನ ಕೇಳಿ. ಅವರು ಅವ್ರ ರಿಲೇಟಿವ್ ಆಗಬೇಕು, ಅವ್ರನ್ನ ಕೇಳಿ, ಅವ್ರು ಹೇಳ್ತಾರೆ.
ಸರಿಯಪ್ಪ, ನಿನಗೆ ಆ ದೇವರು 100 ವರ್ಷ ಆಯುಸ್ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟದಾಗಿದ್ವಿ. ನೀನು ಇರೋ ಒಂದು ಮಾತಿಗೆ ನಿನಗೆ ಎಷ್ಟು thanks ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ. ನಿನಗೆ thank you, thank you, thank you so much ಅಣ್ಣ. ನಾನು ಹೋಗಿ ಬರ್ತೀನಿ, ತುಂಬಾ ಅರ್ಜೆಂಟಲ್ಲಿದ್ದೀನಿ, ಹಾಗಾಗಿ ನಾನು ಹೋಗಲೇಬೇಕು. Thank you so much ಅಣ್ಣ.
ಅಯ್ಯೋ, thanks ಯಾಕ್ರಿ ಅಕ್ಕ, ನೀವು ಕೇಳಿದ್ಕ ನಾನು ಹಂಗೆ ಹೇಳೀನಿ ಅಷ್ಟೇ. ಕಷ್ಟದವ್ರಿದ್ದವ್ರಿಗೆ ಹೆಲ್ಪ್ ಮಾಡ್ಬೇಕಲ್ಲ, ನಮಗೂ ಮುಂದೊಂದಿನ ಕಷ್ಟ ಅನ್ನೋದು ಬರ್ತೈತಿ. ಅವಾಗ ನಮ್ಗೆ ಯಾರಾದರೂ ಹೆಲ್ಪ್ ಮಾಡ್ತಾರೆ. ನಾವೇನಾದ್ರೂ ಹೆಲ್ಪ್ ಮಾಡಲಿಲ್ಲ ಅಂದ್ರೆ ನಮ್ಗೆ ಯಾರು ಹೆಲ್ಪ್ ಮಾಡ್ತಾರಕ್ಕ? ಅದಕ್ಕಾಗಿ ನಿಮ್ಗೆ ನಾನು ಹೆಲ್ಪ್ ಮಾಡಲಿ ಅಂತೇಳಿ ಬನ್ನಿ ಅಕ್ಕ. ಸರಿ ಅಕ್ಕ, ನೀವು ಅಲ್ಲಿ ಹೊರಗಡೆ ಅಜ್ಜಿ ಕುಂತಾರಲ್ಲ, ಅವ್ರನ್ನ ಹೋಗಿ ಕೇಳಿ, ಅವ್ರು ಹೇಳ್ತಾರಕ್ಕ.
ಸರಿ ಅಣ್ಣ. ಸಂಗೀತ, ಸಂಜು ಎಲ್ಲಿದ್ದೀರಾ? ಬನ್ನಿ. ಅಜ್ಜಿ, ಅಜ್ಜಿ, ನಿಮ್ಮಿಂದ ನಮಗೊಂದು ಹೆಲ್ಪ್ ಆಗಬೇಕಾಗಿತ್ತು ಅಜ್ಜಿ. ನೀವು ಇವಾಗ ಹೇಗೆ ಅವಳಿ ಜೋಡಿನೋ ಹಾಗೆ ಇಲ್ಲಿ ಯಾರಾದರೂ ಅವಳಿ ಜೋಡಿ ಗಂಡು ಮಕ್ಕಳು ಇದ್ದಾರಾ ಅಜ್ಜಿ?
ಅಲ್ಲ ಯವ್ವ, ನೀವು ಯಾರು ಇಲ್ಲಿ ಬಂದು ನನ್ನ ಯಾಕೆ ಕೇಳಾಕತ್ತೀರಿ?
ಅದು ಅಜ್ಜಿ, ಅಲ್ಲೊಂದು ಹುಡುಗ ಹೇಳ್ದ, ನೀವು ಹೇಗೆ ಅವಳಿ ಜೋಡಿನೋ ನಿಮ್ಮ ರಿಲೇಟಿವ್ದಲ್ಲಿ ಇಬ್ರು ಅವಳಿ ಜೋಡಿ ಇದ್ದಾರೆ ಅಂತ ಅಂದ. ಅವ್ರನ್ನ ಕೇಳಿ ಅವರು ಇದ್ದಿದ್ದು ಹೇಳ್ತಾರೆ ಅಂತ ಹೇಳ್ದ ಹುಡುಗ. ಅದಕ್ಕಾಗಿ ನಿಮ್ಮನ್ನ ಕೇಳಕ್ ಬಂದೆ ಅಜ್ಜಿ. ನಿಮ್ಗೆ ಗೊತ್ತಿದ್ರೆ ಹೇಳ್ತೀರಾ ಅಜ್ಜಿ?
ಅಲ್ಲ ಯವ್ವ, ನೀವೆಲ್ಲ ಬಂದಂದ ಇಲ್ಲಿ ಕೇಳಾಕತ್ರ. ಅಲ್ಲ, ಏನಾಗೈತಿ? ಯಾಕೆ ಅವ್ರನ್ನ ಹುಡ್ಕೊಂಡ್ ಬಂದಿರಿ? ನನಗಂತೂ ಒಂದು ತಿಳಿವಾಲ್ದು, ಏನ್ ಮಾಡ್ಬೇಕು ಬಿಡ್ಬೇಕು ಅಂತ ಹೇಳಿ. ಅಲ್ಲ, ಅವಾಗ ನೋಡ್ರಿ ಯಾರೋ ಒಬ್ಬ ಬಂದ, ಅವ್ರ ಬಗ್ಗೆ ಹೇಳಬೇಡ ಅಂತ ಹೇಳ್ದ. ಈಗ ನೋಡಿದ್ರೆ ನೀವು ಬಂದ ಅವಳಿ ಜೋಳಿ ಇದಾರಲ್ಲ ಅವ್ರನ್ನ ಎಲ್ಲಿದಾರನ ಅಂತ ನೀವು ಕೇಳ್ತಾರೆ. ನಾವೇನ್ ಮಾಡ್ಬೇಕಯ್ಯವ? ಹಿಂದಾಗಡೆ ನಮಗ್ ಯಾರ ಜೀವಕ್ಕೆ ಅಪಾಯ ಮಾಡಿರ ನಾವೇನ್ ಮಾಡೋಣ? ವಯಸ್ಸಾದ ಮುದುಕಿಯಾರ ನಾವು, ಗಂಡುಗಳು ನೋಡಿದ್ರ ತೀರ್ಕೊಂಡ್ಬಿಟ್ಟಾರ. ನಮ್ಮನ್ನ ಯಾರು ಕಾಪಾಡ್ತಾರೆ ಯವ್ವ? ಸರಿಯಾಗ ಕಣ್ಣು ಬೇರೆ ಕಾಣೋದಿಲ್ಲ ನನ್ನವರ, ಚಸ್ಮಾ ಬೇರೆ ಹಾಕೋತಾನ. ಅಂತದ್ರಾಗ ನೀನ್ ನನ್ನ ಕೇಳಾಕತ್ತಿದಿ. ನನಗ ಏನ್ ಮಾಡ್ಬೇಕು ಗೊತ್ತಾಗತ್.
ಅಜ್ಜಿ, ನಾನು ತುಂಬಾನೇ ಕಷ್ಟದಲ್ಲಿದ್ದೀನಿ ಅಜ್ಜಿ. ನನಗೆ ಸಹಾಯ ಮಾಡಿ ಅಜ್ಜಿ. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಅಜ್ಜಿ. ನೀವು ಹೇಳೋ ಒಂದು ಸತ್ಯದಿಂದ ನನ್ನ ತಂಗಿ ಬಾಳು ಉಳಿಯುತ್ತೆ ಅಜ್ಜಿ. ಅವಳಿಗೆ ತುಂಬಾನೇ ಮೋಸ ಆಗ್ತಾ ಇದೆ ಅಜ್ಜಿ. ಅವಳಿವಾಗ ಪ್ರಾಣ ಅಪಾಯದಿಂದ ಉಳಿಬೇಕು ಅಜ್ಜಿ. ಅದಕ್ಕೆ ಅವಳ ಗಂಡ ಬರಬೇಕು. ಅವಳ ಗಂಡ ಥರ ಇನ್ನೂ ಯಾರೋ ಒಬ್ಬ ವ್ಯಕ್ತಿ ಅವಳನ್ನ ತುಂಬಾನೇ ಕಾಟ ಕೊಡ್ತಾ ಇದ್ದಾನೆ. ಇವತ್ತು ನೋಡಿದ್ರೆ ಹೌದು ಅಜ್ಜಿ, ಅವಳನ್ನ ಯಾರಿಗೋ ಮಾರಕ್ ಹೋಗ್ತಾ ಇದ್ದಾನೆ. ನಾವು ಹೇಗಾದ್ರೂ ತಡಿಬೇಕು ಅಂತ ಅಂದ್ರೆ ಮನೇಲಿ ಏನೇನೋ ಅವ್ರನ್ನ ಬುಟ್ಟಿಗೆ ಹಾಕೊಂಡ್ ಬಿಟ್ಟಿದ್ದಾನೆ ಅಜ್ಜಿ. ಹಾಗಾಗಿ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ನನ್ನ ತಂಗಿ ಜೀವನ ಹಾಳಾಗುತ್ತೆ ಅಂತ ಹೇಳಿ ಇನ್ನೊಮ್ಮೆ ನಿಧಾನ ಇಲ್ವಾ ಅನ್ನೋದನ್ನ ತಿಳ್ಕೊಳಕ್ಕೆ ಇಲ್ಲಿವರೆಗೂ ಬಂದಿದ್ದೀನಿ ಅಜ್ಜಿ. ನಿಮ್ಮಿಂದ ನನಗೆ ಸಹಾಯ ಆಗಲೇಬೇಕು ಅಜ್ಜಿ. ನಿಮ್ಮ ಕಾಲಿಗೆ ಬೀಳ್ತೀನಿ ಅಜ್ಜಿ, ನನಗೆ ಸಹಾಯ ಮಾಡಿ ಅಜ್ಜಿ. ಇವಾಗ ನಿಮ್ಮನ್ನ ಬಿಟ್ಟರೆ ನನಗೆ ಇಲ್ಲಿ ಸಹಾಯ ಮಾಡೋರು ಯಾರು ಇಲ್ಲ ಅಜ್ಜಿ.
ಹೌದು ಅಜ್ಜಿ, ನಾನು ಕೂಡ ಅಷ್ಟೇ. ಅವಳು ನನ್ನ ಫ್ರೆಂಡು ಅಜ್ಜಿ. ಅವಳಿಗೆ ತುಂಬಾನೇ ತುಂಬಾನೇ ಕಷ್ಟದಲ್ಲಿದ್ದಾಳೆ ಅಜ್ಜಿ. ಅವಳು ಹೇಗಾದ್ರೂ ಮಾಡಿ ಸಹಾಯ ಮಾಡಲೇಬೇಕು ಅಂತ ಹೇಳಿ ಅಲ್ಲಿಂದ ಇಲ್ಲಿವರೆಗೂ ಆ ಅಕ್ಕ ಬೇರೆ ಬಸ್ರಿ ಅವಳನ್ನ ಕರ್ಕೊಂಡು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಅವ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳದೆ ಹೋಗಕ್ಕೂ ಆಗಲ್ಲ. ನಾವೇನಾದ್ರೂ ಹೋದ್ರೆ ಅವಳ ಜೀವನ ಹಾಳಾಗೋಗುತ್ತೆ ಅಜ್ಜಿ. ಅವಳು ಬೇರೆ ದೇಶಕ್ಕೆ ಮಾರ್ಬಿಡ್ತಾರೆ. ನಿಮ್ಮಿಂದ ಸಹಾಯ ಆಗ್ಬೇಕು ಅಜ್ಜಿ. ನಿಮ್ಗೇನು ಆಗ್ದಿರೋ ರೀತಿ ನಾವು ನೋಡ್ಕೋತೀವಿ ಅಜ್ಜಿ. ಏನಾದ್ರೂ ನಮ್ಗೆ ಸಹಾಯ ಮಾಡಿ ಅಜ್ಜಿ. ನೀವೇನೋ ಇಷ್ಟೆಲ್ಲ ಕೇಳ್ಕೊಳತ್ತೀರಿ, ನೀವು ಕಣ್ಣೀರ್ ಹಾಕೋದ್ ನೋಡಿ ನಮಗೂ ಜೀವ ಮರಗಾಕತ್ತೈತಿ. ಹ್ಞೂ ಹೇಳ್ಬೇಕಂತ ಕೆಲಸ ಅನ್ಕೊಂಡ್ರೆ ನಾಳೆ ಅವ್ ಏನಾರ ಬಂದ ನಮ್ಮನ್ನ ಏನಾರ ಮಾಡಿರ ಏನ್ ಮಾಡೋದು? ಹಾ, ಯಾರ ನಾವು ಇಬ್ರೆ, ನಮಗ ಯಾರು ಹಿಂದೆ ಮುಂದೆ ಯಾರು ದಿಕ್ಕಿಲ್ಲ. ಇಂಥದ್ರಾಗ ನಮ್ಮನ್ನ ಸತ್ರು ಮಾಡ್ರಿ ಯಾರು ಕೇಳೋರಿಲ್ಲ. ನಾವೇನೋ ನಿಮಗ ಸಹಾಯ ಮಾಡ್ತೀವಿ, ನಾಳೆ ನಮ್ಮನ್ನ ಯಾರು ಕಾಪಾಡ್ತಾರೋ, ನಮಗ್ ಯಾರ ಗತಿ?
ಅಜ್ಜಿ, ನಿಮ್ಮ ಮಗಳಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರ ಅಜ್ಜಿ? ಹಾಂ ಅಜ್ಜಿ, ಇವಾಗ ನೀವೇ ಯೋಚನೆ ಮಾಡಿ, ನಿಮ್ಮ ಮಗಳು ಅಂತ ಪರಿಸ್ಥಿತಿಯಲ್ಲಿದ್ದಾಳೆ ಅಂತಂದಿದ್ರೆ ನೀವು ಸುಮ್ಮನೆ ಇರ್ತಿದ್ರ? ಇಲ್ಲ ತಾನೇ ಅಜ್ಜಿ. ಈಗ ಹಾಗೆ ಮಾಡಿ, ಹೇಗಾದ್ರೂ ಮಾಡಿ ನಮಗೆ ಸಹಾಯ ಮಾಡಿ ಅಜ್ಜಿ. ನಿಮಗೆ ಗೊತ್ತಿರೋ ವಿಷಯ ನಮಗೆ ಹೇಳಿ. ನಾವು ಯಾರ್ದು ಮುಂದೆ ನೀವು ಹೇಳಿದ್ದೀರಾ ಅಂತ ನಾವು ಎಲ್ಲೂ ಬಾಯಿ ಬಿಡಲ್ಲ. ನಾವೇ ಹುಡ್ಕೊಂತ ಹೋದ್ವಿ ಅಂತ ಹೇಳ್ತೀವಿ. ಅವ್ರು ಇಬ್ಬರ ಅಥವಾ ಒಬ್ಬರೇ ಅನ್ನೋದಾದ್ರೂ ನಮಗೆ ತಿಳಿಸ್ಕೊಡಿ ಅಜ್ಜಿ. ಅವರು ಅವಳಿ ಜವಳಿನ ಅಲ್ವಾ? ರಾಜು ಮತ್ತೆ ಪಾಂಡುರಂಗ ಬೇರೆ ಬೇರೆನಾ ಅಥವಾ ಇಬ್ರು ಒಬ್ರೇನಾ ಅಂತ ನಮ್ಗೆ ಗೊತ್ತಾಗಬೇಕು ಅಜ್ಜಿ. ನಿಮ್ಮ ಮಗಳಿಗೆ ಹೀಗೇನಾದ್ರೂ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರ? ಅವಳನ್ನ ಹಾಳಾಗಿ ಹೋಗ್ಲಿ, ಅವಳು ಸಾಯ್ಲಿ, ಅವಳ ಗಂಡ ಏನಾದ್ರೂ ಮಾಡ್ಲಿ ಅಂತೇಳಿ ನೀವು ಸುಮ್ಮನೆ ಇರ್ತಿದ್ರ ಅಜ್ಜಿ? ಹೇಳಿ ಅಜ್ಜಿ.
ಹೌದವ್ವ, ನಾವೇನ್ ಹಾಳಾಗ್ ಹೋಗ್ಲಿ ಅಂತ ಹೇಳಾಕತ್ತಿಲ್ಲ. ಏನ್ ಮಾಡೋದು, ನಾವು ನಿಮಗ ಸಹಾಯ ಮಾಡ್ಬೇಕಂತ ಇದೀವಿ. ಆದ್ರೆ ನಾಳೆ ನಮ್ ಜೀವಕ್ಕೆ ಏನಾದ್ರ ತೊಂದ್ರೆ ಆದ್ರ ನಮ್ನ ಯಾರು ಕಾಪಾಡ್ತಾರೋ? ಇಬ್ಬರಾಗ ಒಬ್ರು ಹೋದ್ರುನು ನಾವೊಬ್ರು ಇರಂಗಿಲ್ಲ. ಯಾಕಂದ್ರ ನಮ್ಮ ಹಣೆ ಬರೋಣ ಹಂಗೈತಿ. ಅದಕ್ಕಾಗಿ ನಾವಿಬ್ರು ಒಟ್ಟಿಗೆ ಒಟ್ಟಿಗೆನೇ ಇರ್ತೇವೆ ಯಾವಾಗ ನೋಡ್ತೀವಿ ಅವಾಗ. ಅಂತದ್ರಾಗ ನಿಮಗಿಬ್ರಿಗೂ ನಾನು ಸಹಾಯ ಮಾಡಕ್ ಹೋದ್ನಿ ಅಂದ್ರ ನಾಳೆ ನಮ್ಮಿಬ್ರಿಗೆ ಏನಾರ ಆದ್ರ ನಮಗ್ ಯಾರ್ ಗತಿ? ಹಾ, ಅದಕ್ಕ ನೋಡವ್ವ, ಇಲ್ಲಿಂದ ನೀವು ಹೋಗ್ಬಿಡ್ರಿ. ನಾವಂತೂ ಏನ್ ಹೇಳಕ್ ಆಗಲ್ಲ. ಇಲ್ಲಿಂದ ನಿಮ್ ಕೈ ಮುಗಿತಾನ ಹೊಟ್ಟೋಗಿ ನಮ್ ಜೀವನ ಉಳಿಸ್ಬಿಡ್ರಿ, ಸರಿನಾ?
ಪ್ಲೀಸ್ ಅಜ್ಜಿ, ನಿಮ್ಮ ಕಾಲು ಬೀಳ್ತಾನೆ ಅಜ್ಜಿ. ಆದರೆ ಅವರಿಬ್ಬರು ಒಬ್ಬರೇನಾ ಅಥವಾ ಇಬ್ಬರು ಬೇರೆ ಬೇರೆನಾ ಅನ್ನೋದಾದ್ರು ಹೇಳಿ ಅಜ್ಜಿ. ಅವ್ರ ಮನೆ ನಾವು ಹೇಗಾದ್ರೂ ಹುಡುಕ್ತೀವಿ, ನೀವು ಇದನ್ನಾದ್ರೂ ನಮಗೆ ಹೇಳಿ ಅಜ್ಜಿ. ಪ್ಲೀಸ್ ಅಜ್ಜಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಅಜ್ಜಿ. ತುಂಬಾನೇ ಕಷ್ಟದಲ್ಲಿದ್ದೀನಿ. ಹೊಟ್ಟೆಲಿ ಮಗುನ ಇಟ್ಕೊಂಡು ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಜ್ಜಿ. ಇದಕ್ಕಾದ್ರೂ ನೀವು ಬೆಲೆ ಕೊಡಿ ಅಜ್ಜಿ. ಒಂದು ಬಸರು ಹೆಂಗಸು ನಿಮ್ಮನ್ನ ಇಷ್ಟೊಂದು ಬಿಡ್ಕೋತಾ ಇದ್ದಾರೆ. ನೀವು ನನಗೆ ಸಹಾಯ ಮಾಡಿ ಅಜ್ಜಿ. ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ ಅಜ್ಜಿ.
ನೋಡವ, ನೀನ್ ಇಷ್ಟೆಲ್ಲ ಕೇಳಿದ ಮ್ಯಾಲ ಕರಳು ಚುರುಕಂತ ಅಂತ ಅದಕ್ಕಾಗ ಒಂದ ಹೇಳ್ತೀನಿ. ಎರಡು ಕಾಡು ಬರ್ತಾವ. ಎರಡು ಕಾಡು ದಾಟಿ ಹೋದ್ರ ಅಲ್ಲಿ ಒಂದು ಹಳ್ಳಿ ಐತಿ. ಆ ಹಳ್ಳಿ ಅಂತಲ್ಲಿರೋ ಒಂದು ಗುಡಿಸಲಾಗ ಅವ್ರು ಅದಾರ. ಅದ್ರಾಗ ಅವರಿಬ್ರು ಅವಳಿ ಜೋಳಿ ನನ. ಅದ್ರಾಗ ಒಬ್ಬ ಸರಿ ಇಲ್ಲ, ಇನ್ನೊಬ್ಬ ಸರಿ ಇದ್ದವನ. ಅವನು ಏನ್ ಮಾಡ್ಯಾನೋ ನನಗೆ ಗೊತ್ತಿಲ್ಲ. ಅವರಿಬ್ರು ಒಬ್ರನು ಅಥವಾ ಹುಟ್ಟಿದ ಮಾತ್ರ ಅವಳಿ ಜೋಳಿ, ಅವರ ಬುದ್ಧಿ ಮಾತ್ರ ಬೇರೆ ಬೇರೆ ಬಂದೈತಿ. ಅವನು ನಮ್ಮ ರಿಲೇಟಿವ್ ಆಗ್ಬೇಕು. ರಿಲೇಟಿವ್ದಾಗ ಅವಳಿ ಜೋಳಿ ಹುಟ್ಟಿ ನಾವು ನೋಡ್ರಿ ಹಿಂಗದವು, ಅವ್ನು ನೋಡ್ರಿ ಹಂಗದಾನು. ಅದಕ್ಕೆ ಅವನು ಇರೋದು ಇಬ್ರನ ಅದಾರ. ನೀನ್ ಇವಾಗ ಹುಡುಕ್ಬೇಕಾಗಿರೋದು ರಾಜು ಅಂತ ಹೇಳತ್ತಿದ್ದಿ. ಎರಡು ಕಾಡು ದಾಟಿ ಹೋಗ್ಬೇಕು. ಆ ಕಾಡ್ನ್ಯಾಗ ಹುಲಿ, ಸಿಂಹ, ಆನೆ ಎಲ್ಲ ಕಾಡು ಪ್ರಾಣಿಗಳದಾವ, ಹಾವು ಎಲ್ಲ ಅದಾವ. ನೀನ್ ಹೆಂಗ್ ಹೋಕ್ಕಿ ನೋಡವ್ವ? ಬಸರಿ ಬ್ಯಾರೆ ಅದನ್ನಂತಿದಿ. ಬ್ಯಾಡ, ನೀನು ಮನೆಗೆ ಹೋಗ್ಬಿಡು. ಆಕಿಗೆ ಏನು ಆಗಲ್ಲ. ಆ ದೇವ್ರು ಕಾಡ್ತಾನ, ಕಾಪಾಡ್ತಾನ. ಕಾಡವ್ರಿಗೆ ಆ ದೇವ್ರು ಶಿಕ್ಷೆ ಕೊಟ್ಟೇ ಕೊಡ್ತಾನ. ಇದನ್ನೆಲ್ಲ ಬಿಟ್ಟ ನೀನ್ ಮನೆಗೆ ಹೋಗು. ಆ ಕಾಡ್ನ್ಯಾಗ ನೀನ್ ಹೋಗಿ ನಿನ್ನ ಹುಲಿ ಗಿಲಿ ತಿಂದ್ರ ಬೇಡ ಬೇಡ ಮಗಳ, ನೀನು ಮನೆಗೆ ಹೋಗು. ಇಂಥ ಟೈಮ್ದಾಗ ಚಂದಾಗ ಮನ್ಯಾಗ ಉಣ್ಕೊಂಡ್ ತಿನ್ಕೊಂತಿರ್ಬೇಕು. ಅದು ಬಿಟ್ಟು ನೀನ್ ನೋಡಿದ್ರೆ ಕಾಡಿಗೆ ಹೊಕ್ಕನು, ಅವನ್ ಕಾಪಾಡ್ತಾನೋ ಅಂತೀವಿ. ನೀನ್ ಕಾಪಾಡಕ್ ಹೋಗಿ ನಿನ್ನ ಪರಾಣಕ ಹಾನಿ ಮಾಡ್ಕೊಂಡ ಹೊಟ್ಟೆಯಾಗಿರೋ ಮಗುನ ಯಾಕ ಆಹುತಿ ಮಾಡ್ತಿ ಮಗಳ? ಬೇಡ, ಮನೆಗೆ ಹೋಗ್ಯವ, ಹೋಗು.
ಇಲ್ಲ ಅಜ್ಜಿ, ನೀವು ಹೇಳೋದಕ್ಕೆ ತುಂಬಾನೇ thanks ಅಜ್ಜಿ. ನಾನು ಹೋಗಿ ಹೇಗಾದ್ರೂ ರಾಜ ಅವ್ರನ್ನ ಕಾಪಾಡಲೇಬೇಕು. ಅವ್ರ ಕಾಪಾಡಿದ್ರೆ, ಅವ್ರು ಬಂದ್ರೆ ತಾನೇ ನಮ್ಮನೆಯವರು ಎಲ್ಲ ನಂಬಿ ಮಧುನ ಕಾಪಾಡೋದಕ್ಕಾಗೋದು. ಅವ್ರನ್ನ ನಾನು ಕಾಪಾಡ್ತೀನಿ ಅಜ್ಜಿ. ಆ ಹುಲಿ ಸಿಂಹ ಏನೇ ಬಂದ್ರು ಆ ಶಿವಪ್ಪ ಕಾಪಾಡ್ತಾನೆ. ಆ ಶಿವಪ್ಪನ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಹೋಗ್ತೀನಿ ಅಜ್ಜಿ, ನಾನು ಹೋಗೇ ಹೋಗ್ತೀನಿ. ಸಂಗೀತ, ಸಂಜು, ನೀವು ಮನೆಗೆ ಹೋಗಿ, ನೀವು ಬೇಡ. ನಾನು ನನ್ನ ಮನೆ ವಿಷಯದಲ್ಲಿ ನಿಮಗೇನಾದರೂ ಆದರೆ ನಾಳೆ ನಾನು ತೊಂದರೆಯಲ್ಲಿ ಸಿಕ್ಕಾಕೋತೀನಿ. ಬೇಡ, ನೀವು ಮನೆಗೆ ಹೋಗಿ. ನನಗೇನಾದರೂ ಪರವಾಗಿಲ್ಲ, ನಿಮಗೇನೂ ಆಗಬಾರ್ದು. ನಿಮ್ಮನ್ನ ನನ್ನ ಜೊತೆ ಕರ್ಕೊಂಬಂದು ಮತ್ತೆ ನಾನು ಏನಾದರೂ ಆಗೋಕೆ ಹೋಗಿ ಅದೇನೋ ಆಗಿ ನಿಮ್ಮ ಮನೆಯವರು ಎಲ್ಲ ಸೇರಿ ನನ್ನನ್ನು ಬೈಬಾರ್ದು. ಹಾಗಾಗಿ ಕೇಳ್ಕೊತಾ ಇದ್ದೀನಿ. ನೀವು ಇಲ್ಲಿವರೆಗೂ ಬಂದಿರೋದಕ್ಕೆ thank you ಸಂಗೀತ, ಸಂಜು. ನಾನು ಇನ್ನು ಎರಡು ಕಾಡು ದಾಟಿ ನನ್ನ ರಾಜನ ಹುಡ್ಕೋಕೆ ಹೋಗ್ತೀನಿ. ಮನೇಲಿ ಕೇಳಿದ್ರೆ ಏನಾದರೂ ಒಂದು ಹೇಳಿ ಮ್ಯಾನೇಜ್ ಮಾಡಿ, ಸರಿನಾ? ನಾನು ಹೋಗಿ ಬರ್ತೀನಿ.
ಯವ್ವ, ಅಲ್ಲ ಮಗಳ, ಇಷ್ಟು ಹೇಳಾಕತ್ತೋ ನಾವು ಮತ್ತೆ ಹೋಗ್ತಾನಂತಿದ್ಯಲ್ಲ. ನೀನ್ ಎರಡು ಕಾಡು ದಾಟಿ ಹೋಗಿ ಅಲ್ಲಿ ನಿನ್ನ ಯಾವ್ದಾರ ಒಂದು ಪ್ರಾಣಿ ತಿಂತಂದ್ರ ಆ ಹಸುಕೂಸನ್ನು ಯಾಕೆ ಕೊಲ್ತೀಯವ್ವ? ಹೊಟ್ಟೆ ಆಗಿರೋದನ್ನು. ಬೇಡ ಬೇಡ, ಮನೆಗೆ ಹೋಗು ಮಗಳ, ಬೇಡ. ಆಗೋದು ಆಗ್ತಾನೆ ಇರ್ತತಿ. ನೀನೇನೋ ಮಾಡಕ್ ಹೋಗಿ ನಿನ್ ಜೀವನ ಯಾಕೆ ಹಾಳು ಮಾಡ್ಕೋತಿ ಮಗಳ? ಚಂದಗೆ ಇರು ಹೋಗು.
ನೀವು ಇಷ್ಟು ಹೇಳಿ ಸಹಾಯ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಅಜ್ಜಿ. ನಾನು ಮಾತ್ರ ಇವಾಗ ಅವ್ರನ್ನ ಕಾಪಾಡಲೇಬೇಕು. ಅವ್ರನ್ನ ನಾನು ಕಾಪಾಡದೆ ಯಾರು ಕಾಪಾಡೋದಕ್ಕಾಗಲ್ಲ. ಹಾಗಾಗಿ ನನ್ನ ಕಾಡಿಗೆ ಹೋಗಲೇಬೇಕು. ಸಂಗೀತ, ಸಂಜು, ನೀವು ಮನೆಗೆ ಹೋಗಿ, ನಾನು ಹೋಗ್ತೀನಿ.
ಅಮ್ಮ, ಕಾಡಿಗ? ಮೀನಕ್ಕ, ಏನ್ ಹೇಳ್ತಾ ಇದೀಯ ನೀನು? ಕಾಡಿಗೆಲ್ಲನ? ಬೇಡ ಮೀನಕ್ಕ, ಏನಾದ್ರೂ ಆದ್ರೆ ಏನ್ ಮಾಡ್ತೀಯಾ? ಬೇಡ ಅಕ್ಕ, ನಾವೇ ಹೇಗೋ ಹೋಗಿ ಮಧುನ ಕಾಪಾಡೋಣ ಬಾ ಅಕ್ಕ. ಅದ್ಬಿಟ್ಟು ನೀನು ಈ ಕಾಡಲ್ಲಿ ಹೋಗಿ ಏನಾದ್ರೂ ಆದ್ರೆ ಏನ್ ಮಾಡ್ತೀಯ ಅಕ್ಕ? ಮೊದ್ಲೇ ಪ್ರೆಗ್ನೆಂಟ್ ಬೇರೆ. ಬೇಡ ಅಕ್ಕ, ನೀ ನಮ್ ಜೊತೆ ಬಂದ್ಬಿಡು ಅಕ್ಕ. ಇಲ್ಲ, ನಾವು ನಿಮ್ ಜೊತೆನೇ ಬರ್ತೀವಿ, ಏನಾಗಿದ್ದಾಗ್ಲಿ. ಹೆಲ್ಪ್ ಮಾಡ್ಬೇಕು ಅಂತ ಬಂದ್ಮೇಲೆ ಹಿಂದೆ ಸರಿಬಾರ್ದು ಅಕ್ಕ. ಸಂಜು, ನಿನ್ ಮನೆಗೆ ಹೋಗು. ನಾನು ಅಕ್ಕನ ಜೊತೆ ಹೋಗ್ತೀನಿ. ವಿಕ್ಕಿ ಫೋನ್ ಮಾಡ್ತೀನಿ, ವಿಕ್ಕಿ ಬೇಕಿದ್ರೆ ಬರ್ತಾನೆ. ನಾನು ವಿಕ್ಕಿ ಅಕ್ಕ ಹೋಗಿ ಬರ್ತೀವಿ.
ಅಲ್ಲ, ನಿಮ್ಮಿಬ್ಬರನ್ನೇ ಹೆಣ್ಮಕ್ಳನ್ನ ಬಿಟ್ಟು ನಾನೇ ಹೇಗೆ ಹೋಗ್ಲಿ? ಅಲ್ಲ, ಏನು ಹೇಳ್ತಾ ಇದೀಯ ಸಂಗೀತ ನೀನು? ಮೀನಕ್ಕ, ನನ್ನ ನಿಮ್ಮ ತಮ್ಮ ಅನ್ಕೊಂಡು ನೀವು ಹೇಗೆ ನನ್ನನ್ನು ಬಿಟ್ಟು ಹೋಗ್ತೀರಾ? ಹಾಂ, ನೀವು ಒಬ್ಬರನ್ನೇ ಕಾಡಿಗೆ ಹೋಗೋಕ್ಕೆ ನಾನು ಬಿಟ್ಟು ನಾನು ಹೇಗೆ ಹೋಗಲಿ? ಏನಾದರೂ ಆಗಲಿ ಅಕ್ಕ, ನಿಮ್ಮ ಜೊತೆ ನಾನು ಇದ್ದೇ ಇರ್ತೀನಿ. ನಿಮ್ಮನ್ನು ಬಿಟ್ಟು ನಾನು ಹೋಗಲ್ಲ ಅಕ್ಕ.
ನೀವು ಇಷ್ಟು ಹೇಳಿದ್ರಲ್ಲ, ನನಗೆ ಸಾಕು. ನೀವು ಬರೋದು ಬೇಡ. ನಿಮಗೇನಾದರೂ ಆದರೆ ನನಗೆ ತಡ್ಕೋ ಶಕ್ತಿ ಇಲ್ಲ. ಪ್ಲೀಸ್ ನೀವು ಮನೆಗೆ ಹೋಗ್ರಿ. ನಿಮ್ಮ ಕೈ ಮುಗಿತೀನಿ, ನೀವು ಮನೆಗೆ ಹೋಗ್ರಿ.
ಇಲ್ಲ ಅಕ್ಕ, ನಿನ್ನೊಬ್ಬಳನ್ನೇ ಬಿಟ್ಟು ನಾವು ಮನೆಗಂತೂ ಹೋಗಲ್ಲ ಅಕ್ಕ.
ಹೌದು ಅಕ್ಕ, ನಾನು ಅಷ್ಟೇ. ನಿನ್ನೊಬ್ಬಳನ್ನ ಬಿಟ್ಟು, ಅದರಲ್ಲೂ ಅಜ್ಜಿ ಅಂಟಿಗೆ ಬೇರೆ ಸುಳ್ಳು ಹೇಳಿ ನಿನ್ನ ಕರ್ಕೊಂಡು ಬಂದಿದ್ದೀವಿ. ನಾನೇನಾದ್ರೂ ಒಬ್ಬಳೆ ಮನೆಗೆ ಹೋದ್ರೆ ಅಂಟಿ ಹೇಗೆ ಸುಮ್ಮನೆ ಇರ್ತಾರೆ? ಇಲ್ಲ ಅಕ್ಕ, ನಾನು ನಿನ್ ಜೊತೆ ಬಂದೇ ಬರ್ತೀನಿ. ಏನಾದ್ರೂ ಆಗ್ಲಿ, ನಿನ್ನ ಬಿಟ್ಟು ನಾನು ಹೋಗಲ್ಲ ಅಕ್ಕ.
ಅಯ್ಯೋ ದೇವ್ರೆ, ಇವ್ರು ಯಾಕಪ್ಪ ನನ್ನ ಮಾತನ್ನ ಕೇಳ್ತಾ ಇಲ್ಲ? ಅಲ್ಲಿ ಹೋದ್ಮೇಲೆ ಏನಾದರೂ ಆದರೆ ಏನು ಮಾಡೋದು? ನನಗೇನಾದರೂ ಆದರೆ ನಡೆಯುತ್ತೆ, ಆದರೆ ಇವ್ರನ್ನ ನನ್ನ ಜೊತೆ ಕರ್ಕೊಂಡು ಹೋಗಿ ಇವ್ರಿಗೇನಾದರೂ ಆದರೆ ನಾನೇನು ಮಾಡಲಿ, ಏನು ಮಾಡಲಿ ದೇವ್ರೆ? ನನಗೊಂದು ತಿಳಿತಾ ಇಲ್ಲ. ಶಿವಪ್ಪ, ಶಿವಪ್ಪ, ನಿನ್ನ ಮೇಲಿರೋ ನಂಬಿಕೆಗೆ ನೀ ನನ್ನ ಜೊತೆ ಇದೆಯಾ ಅನ್ನೋ ಒಂದು ಇದಕ್ಕೆ ನಾನು ಅವ್ರನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಶಿವಪ್ಪ. ನೀನೇ ನಮ್ಮನ್ನ ಕಾಪಾಡಬೇಕು ಶಿವಪ್ಪ. ನಿನ್ನ ಮೇಲೆ ಭಾರ ಹಾಕಿ ನಾನು ಅವ್ರನ್ನೂ ಕೂಡ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೇನಾದರೂ ಪರವಾಗಿಲ್ಲ, ಅವರಿಬ್ಬರಿಗೂ ಏನೂ ಆಗಬಾರ್ದು ಶಿವಪ್ಪ. ಅವರಿಬ್ಬರಿಗೂ ಏನೂ ಆಗದಿರೋ ಹಾಗೆ ಅವ್ರನ್ನ ಕಾಪಾಡಿ ಮನೆಗೆ ಹಚ್ಚೋದ ಬರೀ ನಿಂದೇ ಶಿವಪ್ಪ.